ಅಕ್ಕ ಅಕ್ಕ.
ಮೇಡಮ್, ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರ್ಲಿದ್ ಹೇಳ್ಬಿಡ್ತೀನಿ ನೋಡಿ. ಸಾವಿರ ಎರಡ್ ಸಾವಿರ ಕೊಡೋನೋಳು.
ನಿನ್ನ ಕೈಯಲ್ಲಿ ಒಂದ್ ಪೈಸೆ ಗತಿ ಇಲ್ಲ, ಆಸೆಗೇನು ಮಿತಿ ಇಲ್ಲ.
ಅವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ನಾ ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ.
ಎಂತ ಅದು ಅವನು
ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ
ಈ ಕಲಿಯುಗದಲ್ಲಿ ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ.
ಇಲ್ಲ, ಅವಳು ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳನ್ನೇ ಕೇಳಿ.
ಮನಸ್ನೆಲ್ಲ ನೀನು
ಕಾಸು ಕೊಡೋನೋಳು, ಎರಡ್ ಸಾವಿರ ಕೊಡು, ಒಂದ್ ಸಾವಿರ ಕೊಡೋನೋಳು. ನಾನೇ ಐನೂರ್ ಕೊಡ್ತೀನಿ, ಸಾವಿರ ಕೊಡ್ತೀನಿ, ನಾನೇ ಹೇಳ್ತಾ ಇದ್ದೆ ಅವಳಿಗೆ.
ನೀನು ಎರಡೇ ನಿಮಿಷ ಕಬಡ್ಡಿ ಆಟ ಮುಗಿಸ್ಬಿಡ್ತೀನಿ. ಕಬಡ್ಡಿ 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 ಕಬಡ್ಡಿ.
ಸಾವಿರ ಕೊಡು, ಎರಡ್ ಸಾವಿರ ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲು ಅವಳು. ಕೇಳಿ.
ಏಯ್, ಅವಳಿ ನಿನ್ನ ಲವ್ ಮಾಡ್ತಾವಳ?
ಅಯ್ಯೋ, ಯಾರು ಹತ್ರ ಗೊತ್ತಿಲ್ಲ.
ಅದ್ರನ್ನೇ ಹರ್ಷಿತನ ನನ್ ಲವ್ ಮಾಡ, ನನ್ ಲವ್ ಮಾಡು ಅಂತ ಹಿಂದೆ ಅಲಿಯಂಗ್ ಮಾಡ್ದವ್ರು. ಇದಕ್ಕೆಲ್ಲ ಕೇರ್ ಮಾಡ.
ಲವ್ ಕಣ್ಣು ಮೂಗು ಬಾಯಿ ಅನ್ಕೊಂಡು ಲೋಪ.
ಎಷ್ಟೋ ಲವ್ ಸ್ಟೋರಿಗಳನ್ನ ಪುಸ್ತಕದಲ್ಲಿ ಓದಿದೀನಿ, ಕೇಳಿದೀನಿ. ಲೈಲಾ Manjanna
ಸಂತೋಷ ಅಣ್ಣ, ಅವಳು ಇವಳು ಅನ್ಬೇಡ. ನನ್ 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 ವೈಫು ಅವಳು ಇವಳು ಅನ್ ಮಾತ್ರ ಅನ್ಬೇಡ. ಆ ತರ ಅನ್ಸ್ಕೊಳಕ್ಕೆ ನಾನು ಯಾವತ್ತೂ ಅವಳ ಯಾರ ಕೈ ಬಿಟ್ಟಿಲ್ಲ. ನಾನು ನನ್ ವೈಫ್ ಅವಳು.
ಎಲ್ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಇವನ್ ಲವ್ ಸ್ಟೋರಿ.
ಅವಳು ಇವಳು ಅನ್ಬೇಡ. ಲೀಲಾ ಅಂತ ಕರಿ ಬಾಯ್ ಬಿಟ್ಟು, ಅವಳು ಇವಳು ಅಂತ ಮಾತ್ರ ಹೇಳ್ಬೇಡ. ನನ್ನ ಹೆಂಡತಿ ಅವಳು, ಎಷ್ಟೇ ಇದ್ರು ನನ್ನ ಹೆಂಡತಿ ನನ್ನ ಹೆಂಡತಿನೇ.
ಏನೋ ತಾಯಿ, ಚಿಕ್ಕ ವಯಸ್ಸಿಂದ ಒಳ್ಳೆತನ ಮೈ ಗಂಟ್ಕೊಂಡ್ಬಿಟ್ಟಿದೆ.
ಅದೆಲ್ಲ ಮರ್ತ್ಬಿಟ್ಟು ಜೀವನ ಮಾಡ್ತೀವಿ ನಾವು. ದಯವಿಟ್ಟು ಕಳ್ಸ್ಕೊಡು. ನನ್ ಮಕ್ಳಿದಾರೆ, ನನ್ ಸುಮಂಗಲಿ ಆಗಿ ತಿರ್ಗಾ
ಮಮ್ಮಿ ಮಮ್ಮಿ
ಎಲ್ಲ ಮಾಡೋದೀಗ?
ಬಂದ್ಬಿಡೋದಿಲ್ಲ ಲೀಲಾ.
ಕೇಳ್ತಾನಲ್ಲ ಅವನು ಹೋಗಲ್ಲ.
ಇರ್ಲಿ, ಬಂದ್ಬಿಡಮ್ಮ. ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾರೆ ಅಮ್ಮ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ.
ಈ ಲೋಪಾರ್ ನನ್ನ ಮಕ್ಕಳ್ಕ ನೀವು ಉತ್ತರ ಕೊಡ್ಬೇಕು. ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್.
ಮೊದಲನೇ ಗಂಡನನ್ನ ನೀವು ಒಪ್ಕೊಳ್ಳಿಲ್ಲ, ಎರಡನೇ ಗಂಡನ ಜೊತೆ ಬದುಕ್ಲಿಲ್ಲ.
ಏನ್ಲ ಹೇಳ್ತಿದ್ಯಾ ಅವನಿಗೆ?
ಮೂರನೇವ್ರ ಮೇಲೆ ನಂಬಿಕೆ ಇದೆ ಅಂತ ಈಗ ಹೇಳ್ತೀರಿ, ಮೂರ್ ತಿಂಗಳಾದ್ಮೇಲೆ ಏನ್ ಗ್ಯಾರಂಟಿ?
ಇದು ನನ್ ಜೀವನ ಮ್ಯಾಮ್.
ಯಾವ ಇವೆಲ್ಲ?
ಅವಳು ಯಾವತ್ತೂ ಅಷ್ಟೇ ನನ್ ಫ್ಲೇವರೇ ಅವಳು. ಇನ್ನು ಕಂಡೋರ್ಗೆ ನಾನು ಬಿಟ್ಕೊಡಲ್ಲ ಯಾವತ್ತು.
ಅವರಿಬ್ಬರ ಮಧ್ಯೆ ಏನೋ ನಡ್ದೈತೆ.
ಮೇಡಮ್, ಇವಳು ಗೊತ್ತು ನನ್ನ ಬಡೆಯ ಕರೆ ಓಡಿಸೋದು, ಆದ್ರೂ ಬಿಟ್ಟಿಲ್ಲ. ಅಷ್ಟು ಚೆನ್ನಾಗಿ ಫ್ಲೇವರ್, ನನ್ನ ಫ್ಲೇವರ್ ಮೇಡಮ್ ಇವಳು.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಕಂಡನ ಮಾಡ.
ಇದು ನಂದೇ ಮೇಡಮ್, ಯಾವಾಗಿದ್ರೆ ನನ್ನ ನನ್ನೇನ್ ತಿನ್ನ ಮೇಡಮ್.
ಆಯ್ತು, ಆಮೇಲೆ?
ನನ್ನ ಸುಮಂಗಲ್ಯ ಆಗಿ ನಾನು ಮದುವೆ ಆಗಿ ಬಂದಿರೋದು ಮೇಡಮ್ ಇವಳನ್ನ. ನನ್ನ ಹತ್ರ ಎಲ್ಲ ಇದೆ ಮೇಡಮ್, ರೇಷನ್ ಕಾರ್ಡು ಎಲ್ಲ ಇದೆ ಮೇಡಮ್. ಅವಳಂದ್ರೆ ನನ್ನ ಪ್ರಾಣ ಮೇಡಮ್.
ಒಂದ್ ನಿಮಿಷ ಲೀಲಾ, ಹೇಳ್ಬಿಡ್ತೀನಿ ನೋಡು, ಬಂದ್ಬಿಡೆ ಇವಾಗೂ ಅಷ್ಟೇ.
ಅವನು ಹುಡುಗಿರ್ ಚಟ ಇರೋ ಒಬ್ಬ ಹಲ್ಕ ನನ್ ಮಗ.